ನೀವು ವಾರದಲ್ಲಿ ಯಾವ ವಾರ ಯಾವ ದಿನ ನೀವು ಸಾಯ್ಬೋದು, ಅದು ಎಸ್ಪೆಷಲಿ ಹಾರ್ಟ್ ಅಟ್ಯಾಕಿಂದ ಏನಾದರೂ ನಿಮ್ಗೆ ಗೊತ್ತಾ? ನಿಮ್ಗೆ ಒಂದೇ ಒಂದು ಸೆಕೆಂಡ್ ಟೈಮ್ ಕೊಡ್ತೀವಿ, ಹೇಳಿ ನೋಡೋಣ. ಆಯಿತು, ಗೆಸ್ ಮಾಡೋಣ. ಅದು ಎಸ್ಪೆಷಲಿ ಮಂಡೇ. ಅದು ಮಂಡೇ ಯಾವ ಟೈಮಿಂಗ್ಸ್ ಅಂತ ಗೊತ್ತಾ? ಬಿಟ್ವೀನ್ ಏಯ್ಟ್ ಟು ನೈನ್, ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ. ಅದು ಕೆಲ್ಸಕ್ಕೆ ಹೋಗೋ ಟೈಮ್ ಅದು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ತಮ್ಮ ಇಡೀ ಅರ್ಧ ಲೈಫ್ನ, ಸುಮಾರು ಅನ್ನೋದಕ್ಕಿಂತ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಜನ ತಮ್ಮ ಇಡೀ ಲೈಫ್ನ ವರ್ಕ್ ಲೈಫಲ್ಲೇ ಕಳೆದು ಬಿಡ್ತಾರೆ. ಒಂದು ಇಪ್ಪತ್ತು ವರ್ಷದಿಂದ ತಗೊಂಡು ಒಂದು ಅರವತ್ತು ವರ್ಷದವರೆಗೂ ಬರೀ ಕೆಲಸ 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 ಅಂದ್ಕೊಂಡು ಸ್ಟ್ರೆಸ್ ತಗೊಂಡು ತಮ್ಮ ಇಡೀ ಜೀವನನ ಒಂದು ಪ ಒಂದು ಪರ್ಸೆಂಟ್ ಅನ್ನೋದಕ್ಕಿಂತ ಒಂದು ಹತ್ತು ಪರ್ಸೆಂಟು ಖುಷಿ ಇಲ್ದಿರೋ ಜೀವನನ ಕಳೆದು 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 ಆಮೇಲೆ ಖುಷಿ ಸಿಗುತ್ತೆ, ನಾಳೆ ಖುಷಿ ಸಿಗುತ್ತೆ, ನಾಳೆ ಖುಷಿ ಸಿಗುತ್ತೆ ಅಂದ್ಕೊಂಡು ಇಡೀ ತಮ್ಮ ಜೀವಮಾನನೇ ಕಳೆದು ಬಿಡ್ತಾರೆ. ಕೊನೆಗೆ ಹೋಗ್ತಾ ಏನೂ ಎತ್ಕೊಂಡು ಹೋಗಿರಲ್ಲ. ಆ ಖುಷಿ ಅನ್ನೋದು ಇರಲ್ಲ, ಆ ಮನ್ಸಿಗೆ ನೆಮ್ಮದಿ ಅನ್ನೋದು ಇರಲ್ಲ. ಅತೃಪ್ತ ಆತ್ಮ. ನನ್ನ ಫ್ರೆಂಡ್ ಒಬ್ಬ ಸುರೇಶ್ ಅಂತಿದ್ದ. ಅವನು ಏ ನಾನು ಸ್ಕೂಲ್ ಬಿಟ್ಟಾದ್ಮೇಲೆ ಖುಷಿಯಾಗಿರ್ತೀನಿ ಅಂತ ಅಂದ್ಕೊಂಡು ಸ್ಕೂಲ್ ಕಂಪ್ಲೀಟ್ ಮಾಡ್ದ, ಸ್ಕೂಲು ಬಿಟ್ಟ. ಆವಾಗಲೂ ಏನಂತಾರೆ ಪಾಸಾಗಿ ಯಾವಾಗಲೂ ಅವ್ನು ಖುಷಿ ಸಿಕ್ಕಿಲ್ಲ. ಏ ಇಲ್ಲ ಗುರು, ನಾನು ಕಾಲೇಜ್ಗೆ ಹೋಗಿ ಕಾಲೇಜ್ ಮುಗಿಸಾದ್ಮೇಲೆ ಫುಲ್ ಖುಷಿಯಾಗಿರ್ತೀನಿ ನಾನು, ನನ್ನ life ಸಕ್ಕದಾಗಿರುತ್ತೆ ಅವಾಗ ಕಾಲೇಜ್ ಮುಗಿಸ್ಕೊಂಡು ಆಮೇಲೆ ಕಾಲೇಜ್ ಬಿಟ್ಟು ಕಾಲೇಜ್ ಬಿಟ್ಟಾದ್ಮೇಲೆ ಅಂತ. ಆ ಕಾಲೇಜು ಮುಗಿಸ್ದ, ಆವಾಗಲೂ ಅವ್ನಿಗೆ ಖುಷಿ ಸಿಕ್ಕಿಲ್ಲ. ಆಮೇಲೆ ಅನ್ಕೊಂಡೆ, ಇಲ್ಲ ಗುರು ನಾನು ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ಸಂಪಾದನೆ ಮಾಡಿದಾಗ ನನಗೆ ಒಳ್ಳೆ ಸಕ್ಕದಾಗಿ ಖುಷಿ ಸಿಗುತ್ತೆ ನನ್ನ ಲೈಫಲ್ಲಿ ಅಂದ್ಕೊಂಡು ಆವಾಗಲೂ ಕೆಲ್ಸಕ್ಕೆ ಹೋದ. ಕೆಲಸ ಮಾಡ್ತಾ ಮಾಡ್ತಾ ಅಲ್ಲೂ ಅವ್ನು ಖುಷಿ ಸಿಕ್ಕಿಲ್ಲ. ಆವಾಗಲೂ ಒಂದು ಮಿಸ್ ಹೊಡೀತು, ಇಲ್ಲ ಗುರು ನನ್ನ ಕೆಲಸ ಅಲ್ಲ, ನನ್ನ ಮದುವೆ ಆಗಿ ನನಗೆ ಒಂದು ಮಕ್ಕಳು ಆಯಿತು ಅಂತ ಹೇಳಿದ್ರೆ ನಾನು ಅವಾಗ ಫುಲ್ಲು ಖುಷಿಯಾಗಿರ್ತೀನಿ ಅಂದ್ಕೊಂಡು ಆವಾಗ್ಲೂ ಮದುವೆ ಆದ, ಮಕ್ಕಳೂ ಆಯಿತು. ಬಟ್ ಆದರೂ ಅಲ್ಲಿ ಅವನಿಗೆ ಖುಷಿ ಸಿಕ್ಕಿಲ್ಲ. ಎಷ್ಟು ಮಾಡಿದ್ರು ಅವ್ನಿಗೆ ಖುಷಿ ಸಿಕ್ಕಿಲ್ಲ. ಮತ್ತೆ ವಯಸ್ಸಾದ್ಮೇಲೆ ನಾನು ರಿಟೈರ್ಮೆಂಟ್ ಆದಮೇಲೆ ಮಕ್ಳಿಗೆಲ್ಲ ಮದುವೆ ಮದುವೆ ಮಾಡಾದ್ಮೇಲೆ ನನಗೆ ಖುಷಿ ಸಿಗುತ್ತೆ ಅಂದ್ಕೊಂಡ. ಬಟ್ ಅವಾಗಲೂ ಸಿಕ್ಕಿಲ್ಲ. ಎಷ್ಟು ಮಾಡಿದ್ರು ಏನು ಮಾಡಿದ್ರು ಅವ್ನು ಖುಷಿ ಸಿಕ್ತಿಲ್ಲ, ಲೈಫಲ್ಲಿ ನೆಮ್ಮದಿ ಸಿಕ್ತಿಲ್ಲ. ಆಮೇಲೆ ಕೊನೆಯದಾಗ ಅನ್ಕೊಂಡ, ಇಲ್ಲ ಗುರು ನಾನು ವಾರಾಣಸಿಗೆ ಹೋಗಿ ಅಲ್ಲೋಗಿ ನನ್ನ ಜೀವನ ಕಳೀತೀನಿ. ಯಾಕಪ್ಪ ವಾರಾಣಸಿಗೆ ಹೋಗ್ತೀಯ ಅಂತ ಕೇಳಿದೆ ನಾನು. ಅಲ್ಲಿ ನಾನು ಸತ್ತ ಮೇಲೆ ನನಗೆ ಖುಷಿ ಸಿಗುತ್ತೆ ಅಂತ ಹೇಳ್ದೆ. ಒಬ್ಬ ಮನುಷ್ಯ ಸಾಯೋವರೆಗೂ ಅವನಿಗೆ ಖುಷಿ ಹುಡುಕ್ತಾ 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 ಅದಾದ್ಮೇಲೆ ಖುಷಿ ಸಿಗುತ್ತೆ, ಹಂಗಾದ್ಮೇಲೆ ಖುಷಿ ಸಿಗುತ್ತೆ, ಮದುವೆ ಆದ್ಮೇಲೆ ಖುಷಿ ಸಿಗುತ್ತೆ, ಮಕ್ಕಳಾದ್ಮೇಲೆ ಖುಷಿ ಸಿಗುತ್ತೆ, ಇನ್ನೊಂದಾದ್ಮೇಲೆ ಖುಷಿ ಸಿಗುತ್ತೆ, ನಾನು ಆ ಕಾರ್ ತಗೊಂಡ್ರೆ ಖುಷಿ ಸಿಗುತ್ತೆ, ಆ ಬಂಗ್ಲೆ ತಗೊಂಡ್ರೆ ಖುಷಿ ಸಿಗುತ್ತೆ. ಯಾವಾಗ ಖುಷಿ ಸಿಗೋದು? ಎಲ್ಲ ಇವೆಲ್ಲ ಕ್ಷಣಿಕ ಖುಷಿ ಅಂತಾರೆ. ಮನುಷ್ಯ ಸಾಯೋವರೆಗೂ ಅವನು ಖುಷಿ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗ್ಬಿಡತ್ತೆ. ಯಾಕೆ ಈ ರೀತಿ ನಾವು life ಮಾಡ್ಕೊತಾ ಇದ್ದೀವಿ? ಯಾಕೆ ಈ ರೀತಿ life ಮಾಡ್ಕೊತಾ ಇದೀವಿ ಅಂತ ಹೇಳಿದ್ರೆ ಸಿಂಪಲ್, ನಾವೆಲ್ಲ ಒಂಥರ rat race ಅಂತಾರಲ್ಲ, ರನ್ನಿಂಗ್ ರೇಸಲ್ಲಿ ಇಳಿದು ಬಿಟ್ಟಿದ್ದೀವಿ. ಅವನ್ನ ನಾನು ಬೀಟ್ ಮಾಡಬೇಕು, ಇವನ್ನ ಇವನ್ ಬೀಟ್ ಮಾಡಬೇಕು, ನಾನು ಅಷ್ಟು ದುಡಿಮೆ ಮಾಡಬೇಕು, ಇಷ್ಟು ದುಡಿಮೆ ಮಾಡಬೇಕು, ನಾನು ಅದನ್ನ ಮಾಡಬೇಕು ಅಂದ್ಕೊಂಡು ಸಂಸಾರನ ಸಾಕ್ಬೇಕು, ಅದು ಸಾಕ್ಬೇಕು. ಸಿ, ನಾವು ಯಾವುದು ತಪ್ಪಲ್ಲ ಅಂತ ಹೇಳ್ತಿಲ್ಲ ನಾನು ಇಲ್ಲಿ, ಯಾವುದು ತಪ್ಪು ಅಂತ ನಾನು ಹೇಳ್ತಿಲ್ಲ ಇಲ್ಲಿ.
ಯಾಕಂದರೆ ಮನುಷ್ಯ ಬರೀ ತನ್ನ ಖುಷಿಗೋಸ್ಕರ ಅದು ಮಾ ಅದಾದ್ಮೇಲೆ ಖುಷಿ ಬರುತ್ತೆ, ಇದಾದ್ಮೇಲೆ ಖುಷಿ ಬರುತ್ತೆ ಅಂದ್ಕೊಂಡು ತನ್ನನ್ನು ತಾನು ಮರ್ತೋಗ್ಬಿಟ್ಟು ಕೊನೆಗೆ ಆಕಸ್ಮಿಕ ಸಾವು ಬಂದು ತನ್ನನ್ನು ತಾನೇ ಕಳ್ಕೊಂಡು ಕೊನೆಗೆ ಈ ಇಡೀ ಪ್ರಪಂಚಕ್ಕೆ ಟಾಟಾ ಬಾಯ್ ಹೇಳ್ಬಿಟ್ಟು ಹೋಗ್ತಾನೆ. ಅವ್ನು ಎತ್ಕೊಂಡು ಹೋಗಿದ್ದು ಏನೂ ಇಲ್ಲ, ಇಲ್ಲಿ ಬಿಟ್ಟೋಗಿದ್ದು ಮಾತ್ರ ಯಾರೋ ಅವ್ರನ್ನ ಮಕ್ಕಳು ಮರಿನೋ ತಿನ್ಕೊಂಡು ಜೀವನ ಮಾಡ್ಕೊಂಡು ಆರಾಮಾಗಿರ್ತಾರೆ. ಈ ರೀತಿ ಬದುಕು ಆಲ್ಮೋಸ್ಟು ಒಂದು ನೈಂಟಿ ಫೈವ್ ಪರ್ಸೆಂಟ್ ಜನದ್ದು ಇದೇ ರೀತಿ ಬದುಕಿರೋದು. ಮೇಲ್ಗಡೆ ಮುಖವಾಡ ಹಾಕ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಹೊರತು ತ ಏನಂತಾರೆ ರಿಯಲ್ ಆಗಿ ನಾನು ಖುಷಿಯಾಗಿದ್ದೀನಿ, ನಾನು ನೆಮ್ಮದಿಯಾಗಿದ್ದೀನಿ ಅಂತ ಎಷ್ಟೊಂದು ಜನ ಒಂದು ಫೈವ್ ಪರ್ಸೆಂಟ್ ಜನ ಮಾತ್ರ ಬದುಕ್ತಿರೋದು. ಈ ರೀತಿ life ಆಲ್ಮೋಸ್ಟು ಒಬ್ಬ ಯಾರಿಗಿರುತ್ತೆ ಅಂತ ಹೇಳಿದ್ರೆ, ಈ ನೈನ್ ಟು ಫೈವ್ ಜಾಬ್ಗೆ ಹೋಗೋರಿಗೆ ದಿನನಿತ್ಯ ಕೆಲಸ ಮಾಡಿ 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 ಏನು ಮಾಡಿದ್ರು ಅವ್ರಿಗೆ ಖುಷಿ ಸಿಗ್ತಿಲ್ಲ, ಹೆಂಗೆ ಮಾಡಿದ್ರು ಖುಷಿ ಸಿಗ್ತಿಲ್ಲ. ಎಸ್ಪೆಷಲಿ ವರ್ಕ್ ಲೈಫಲ್ಲಿ ಏ ಇಲ್ಲ ಗುರು, ನಾನು ಚೆನ್ನಾಗಿ ದುಡಿಬೇಕು, ನಾನು ಚೆನ್ನಾಗಿ ಸಂಪಾದನೆ ಮಾಡಬೇಕು, ನನ್ನ ಮನೇನ ನಾನು ನೋಡ್ಕೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಹಂಗೆ ಮಾಡಬೇಕು ಅಂದ್ಕೊಂಡು ಹೋಗ್ತಾ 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 ಅವರು ಏಜು ಹೋಗ್ತಾ ಇರುತ್ತೆ ಹೊರತು ಅವ್ರ ಕೊನೆಗೆ ನಾನು ಯಾವಾಗ ಖುಷಿಯಾಗಿ ಕಳೆದೆ ಅನ್ನೋದು ನೆನಪು ಇರಲ್ಲ ಅವ್ರಿಗೆ. ಎಷ್ಟು ದಿವಸ ನೆಮ್ಮದಿಯಾಗಿದ್ದೆ, ಎಷ್ಟು ದಿವಸ ಖುಷಿಯಾಗಿದ್ದೆ ಅನ್ನೋದು ಅವ್ರಿಗೆ ನೆನಪಿರಲ್ಲ. ಆ ಮಟ್ಟಿಗೆ ಅವರ ಜೀವನ rat race ಲ್ಲಿ ಓಡ್ತಾ ಇರುತ್ತೆ ಹಂಗೆ ರನ್ನಿಂಗ್ ರೇಸ್ ಥರ. ಇವಾಗಲೂ ಅಷ್ಟೇ ದಿನಗಳು ನಮಗೆ ಗೊತ್ತಿಲ್ಲದೆ ನಂಗೆ ಟಕ್ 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 ಅಂತ ಟ್ವೆಂಟಿ ತ್ರೀ ಆಯಿತು, ಟ್ವೆಂಟಿ ಫೋರ್ ಆಯಿತು, ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಸ್ಪೀಡಾಗಿ ಓಡ್ತಾನೆ ಇರುತ್ತೆ. ಯಾರು ಯಾವ ಟೈಮ್ನ ಯಾರ ಮಾತು ಕೇಳಲ್ಲ. ಇವತ್ತು ನಾವು ಏನು ಎಂಜಾಯ್ ಮಾಡ್ತೀವಿ, ಇವತ್ತು ನಾವು ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಅದು ಮಾತ್ರ ಇಂಪಾರ್ಟೆಂಟು. ನೀವು ಕೇಳ್ಬೋದು, ಗುರು ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಯಾರಪ್ಪ ಕೊಡ್ತಾರೆ ದುಡ್ಡು ಅಂದ್ಬಿಟ್ಟು. ಕೆಲವ್ರಿಗೆ ಕೆಲಸನೇ ಇಷ್ಟ ಇರಲ್ಲ. ಅವರು ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ ಅವ್ರ ಹಾರ್ಟ್ಗೆ ಅದು ಹೆವಿ ಪೇನ್ಫುಲ್. ಗುರು ನನಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಆದರೂ ಮಾಡ್ತಾಯಿದ್ದೀನಿ ಅನಿವಾರ್ಯ ಅಂದ್ಕೊಂಡು ಮಾಡ್ತಾ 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 ಅವರು ವೀಕಾಗಿ ಒಂದಲ್ಲ ಒಂದು ದಿವಸ ಕೆಲವರು ಹಾರ್ಟ್ ಅಟ್ಯಾಕ್ಗಳಾಗಿ ಅಲ್ಲೇ ಕ ಏನಂತಾರೆ ಕಣ್ಣು ಮುಚ್ಕೊಂಡು ಉಸಿರು ಬಿಟ್ಬಿಡ್ತಾರೆ. ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ಇಲ್ಲಿ ಜೆಂಡರ್ ಬಯಾಸೇ ಇಲ್ಲ. ಇಲ್ಲಿ ಪ್ರತಿಯೊಬ್ಬರೂ ಓಟಕ್ಕಂತ ನಿಂತ್ಕೊಬಿಟ್ಟಿದ್ದಾರೆ. ಆ ಓಟನ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಫಸ್ಟು ನಮ್ಮ ಜೀವನದಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ, ನಮಗೆ ಇಲ್ಲಿ ಖುಷಿ ಸಿಗ್ತಿದೆಯಾ? ಖುಷಿ ಸಿಕ್ಕಿಲ್ಲ ಅಂದರೆ ಸಿ ಇವಾಗ ನಾನು ಮಾಡೋ ಕೆಲಸದಲ್ಲಿ ನನಗೆ ಅಲ್ಲಿ ಖುಷಿ ಇತ್ತು, ನಾನು ತುಂಬ ಪ್ರೀತಿ ಕೊಟ್ಟು ಆ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಡೆಫಿನೆಟಾಗಿ ನಾನು ಖುಷಿಯಾಗಿರ್ತೀನಿ, ನನ್ನ ಹೆಲ್ತು ಚೆನ್ನಾಗಿರುತ್ತೆ, ಆ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರುತ್ತೆ. ಜಪಾನಲ್ಲಿ ಏಂತಕ್ಕೆ ನೂರು ನೂರೊಂದು ವರ್ಷ ನೂರತ್ತು ವರ್ಷ ಎಲ್ಲ ಬದುಕ್ತಾರೆ ಅಂತ ಹೇಳಿದ್ರೆ ಅವ್ರು ಮಾಡೋ ಕೆಲಸದಲ್ಲಿ ಖುಷಿ ಹುಡುಕ್ತಾರೆ. ನಮಗಿಲ್ಲಿ ಏಂತ ಖುಷಿ ಸಿಗ್ತಿಲ್ಲ ಅಂದರೆ ನಾವು ಮಾಡೋ ಕೆಲಸದಲ್ಲಿ ಖುಷಿನೇ ಇಲ್ಲ ನಮಗೆ, ಆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಒಂದು ಆ ಕೆಲಸದಲ್ಲಿ ನಾವು ಪ್ರೀತಿನ ಬೆಳೆಸ್ಕೋಬೇಕು, ಇಲ್ಲ ಅಂದರೆ ನಮಗಿಷ್ಟ ಇರೋ ಕೆಲಸನ ಹುಡುಕೊಂಡು ಅಲ್ಲಿ ಪ್ರೀತಿನ ಹುಡುಕಿ ಅಲ್ಲಿ ಸಂಪಾದನೆ ಮಾಡ್ಕೋಬೇಕು ಹೊರತು ಇಷ್ಟು ಬಿಟ್ಟರೆ ಆಪ್ಷನ್ ಬೇರೆ ಆಪ್ಷನ್ ಇಲ್ಲ. ಇಲ್ಲಿ ಇವಾಗ ಕೆಲಸ ಬಿಟ್ಬಿಟ್ಟು ನಾನು ಕೂತ್ಕೊಳ್ಳೋಕ್ಕೂ ಆಗಲ್ಲ, ಇಲ್ಲ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಜೀವನನೂ ನಡೆಯಲ್ಲ, ಆ ರೀತಿ ಆಗ್ಬಿಡತ್ತೆ. ಆದಷ್ಟು ನಾವು ಮಾಡೋ ಕೆಲಸಗಳಲ್ಲಿ ನಾವು ಖುಷಿನ ಕಂಡುಕೊಳ್ಳೋದನ್ನು ಕಲ್ತ್ಕೋಬೇಕು. ಟೈಮು ನಾವು ಹೇಳ್ದಂಗೆ ಇರಲ್ಲ, ಓಡ್ತಾ ಇರುತ್ತೆ. ನಾವು ಇವತ್ತು ಖುಷಿಯಾಗಿಲ್ಲ ಅಂತ ಹೇಳಿದ್ರೆ ಇನ್ಯಾವತ್ತೂ ಖುಷಿಯಾಗಿರೋಕ್ಕಾಗಲ್ಲ.
ನಾನು ಆಗಲೇ ಹೇಳ್ದಂಗೆ ಮದುವೆ ಆದ್ಮೇಲೆ ಖುಷಿಯಾಗಿರ್ತೀನಿ, ನಾನು ಕಾಲೇಜ್ ಮುಗ್ದಾದ್ಮೇಲೆ ಖುಷಿಯಾಗಿರ್ತೀನಿ, ನನ್ನ ಕೆಲಸ ಸಿಕ್ಕಿದ್ಮೇಲೆ ಖುಷಿಯಾಗಿರ್ತೀನಿ, ಅದೆಲ್ಲ ಬರೀ ಕೇಳೋದಕ್ಕೆ ಇದು ಮಾಡೋದಕ್ಕಷ್ಟೇ ಚಂದ. ಆ ಖುಷಿ ಅನ್ನೋದು ಕ್ಷಣಿಕ ಖುಷಿ. ಅದು ಮದುವೆ ಆದಮೇಲೂ ಅಷ್ಟೇ, ಇಲ್ಲ ಮಕ್ಕಳಾದ್ರೂ ಅಷ್ಟೇ, ರಿಟೈರ್ಮೆಂಟ್ ಆದ್ರೂ ಅಷ್ಟೇ, ಆ ದೂರದ ಖುಷಿ ಯಾವತ್ತೂ ಸಿಗಲ್ಲ. ಅದು ಅದು ಇವತ್ತಿಂದ ಮಾತ್ರ ನಾವು ಅಳವಡಿಸ್ಕೊಂಡ್ರೆ ಮೈಂಡ್ಸೆಟ್ ಅನ್ನೋದು ಇದೆಯಲ್ಲ, Happiness ಅನ್ನೋ ಮೈಂಡ್ಸೆಟ್ಟು, ಅದು ನಾವು ಪ್ರತಿಯೊಂದು ಕೆಲಸದಲ್ಲೂ ರೂಢಿಸ್ಕೊಂಡ್ರೆ ಮಾತ್ರ Happiness ಅನ್ನೋದು ಸಿಗೋದು ಮನುಷ್ಯನಿಗೆ. ಇಲ್ಲ ಅಂತ ಹೇಳಿದ್ರೆ ಅವನು ಪ್ರತಿನಿತ್ಯ ಈ ರೀತಿ ಕಷ್ಟ ನೋವುಗಳು ಎಷ್ಟೇ ಬಂದ್ರೂ ಇನ್ನೂ ಅವನ್ನ ಏನಂತಾರೆ ಡಿಪ್ರೆಷನ್ಗೆ ಹೋಗಿ, ಅಯ್ಯೋ ನನ್ಗೆ ಆಗ್ತಿಲ್ಲ, ನನ್ನ ಜೀವನ ಮಾಡೋಕ್ಕಾಗ್ತಿಲ್ಲ, ಈ ಪ್ರಪಂಚನೇ ಬೇಡ ನನಗೆ, ಈ ಲೈಫೇ ಬೇಡ ಅಂದ್ಬಿಟ್ಟು ಮನುಷ್ಯನಾಗಿ ಹುಟ್ಟಿರೋದೇ ಒಂಥರ ನನಗೆ ಯಾಕಪ್ಪ ಹುಟ್ಟಿದೆ ಅನ್ಸೋ ರೀತಿ ನಮಗೆ ನಾವೇ ಬೈಕೋಬಿಡ್ತೀವಿ. ಎಷ್ಟೊಂದು ಜನ ನೈಂಟಿ ಪರ್ಸೆಂಟ್ ಜನದ ಸ್ಥಿತಿನೇ ಆ ಥರ. ಅವ್ನು ಕೋಟ್ಯಾಂತರ ರೂಪಾಯಿ ಮಾಡಿರ್ತಾನೆ, ಆದರೂ ಅವನು ಖುಷಿ ಇರಲ್ಲ. ಅಲ್ಲಿ ಯಾರೋ ಒಬ್ಬ ಗಾರೆ ಕೆಲಸ ಮಾಡ್ಕೊಂಡು ಬಡವ, ಅವ್ನು ಕಷ್ಟಪಟ್ಟು ದುಡ್ದ್ಬಿಟ್ಟು ಹೋಗಿ ನೆಮ್ಮದಿಯಾಗಿ ಮಲಗ್ತಾನೆ. ಆ ನೆಮ್ಮದಿ ನಿದ್ದೆ ಅವ್ನು ಕೋಟ್ಯಾಂತರ ರೂಪಾಯಿ ದುಡ್ದಿರೋ ಅವ್ನಿಗೆ ಸಿಕ್ಕಿರಲ್ಲ. ಅದೇ ರೀತಿ ನಾವು ಕೆಲಸಗಳಲ್ಲಿ ಬಿದ್ದು ಕೆಲಸ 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 ಒತ್ತ ಕೆಲಸ ಮಾಡ್ಬೇಕು ಕೆಲಸ ಮಾಡ್ಬೇಕು ಕೆಲಸ ಮಾಡಬೇಕು ಅಂದ್ಕೊಂಡು ಒತ್ತಡದಲ್ಲಿ ಬಿದ್ದು ನಮ್ಮನ್ನು ನಾವು ವೀಕ್ ಮಾಡ್ಕೊತಾ ಇದೀವಿ. ಒಂದು ಸಲ ಈ ಹಾರ್ಟ್ ಅಟ್ಯಾಕ್ ಅನ್ನೋದು, ಕೆಲವೊಂದು ಈ ಸ್ಟ್ರೆಸ್ಸು ಡಿಪ್ರೆಷನ್ಗಳೆಲ್ಲ ಸ್ಟಾರ್ಟ್ ಆಗೋಯ್ತು ಅಂತ ಹೇಳಿದ್ರೆ ಮನುಷ್ಯ ಕೆಟ್ಟೋಗಿರೋ ಗಾಡಿ ಇದ್ದಂಗೆ, ಮತ್ತೆ ಇನ್ನು ಯಾವಾಗ ಕೆಟ್ಟೋಗುತ್ತೆ, ಇಲ್ಲ ಕಂಪ್ಲೀಟಾಗಿ ಡೆಡ್ಡೇ ಆಗ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೇ ರೀತಿ ನಿಮ್ಮ ಲೈಫ್ಗಳು ಅಷ್ಟೇ, ನಿಮ್ಮ ಲೈಫ್ನ ಆದಷ್ಟು ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ನೀವು ಮಾಡುತ್ತಿರೋ ಕೆಲಸ ಆಗಿರ್ಬೋದು, ಪ್ರತಿನಿತ್ಯ ಪ್ರತಿದಿನ ನೀವು ಮಾಡ್ತಿರೋ ಕೆಲಸದಲ್ಲಿ ಖುಷಿ ಕಂಡ್ರೆ ಮಾತ್ರ ನಿಮ್ಮ ಆಯಸ್ಸು ಜಾಸ್ತಿ ಆಗುತ್ತೆ. ನೀವು ಮಾಡೋ ಕೆಲಸದ ಮೇಲೂ ಪರ್ಫಾರ್ಮೆನ್ಸು ಜಾಸ್ತಿ ಆಗುತ್ತೆ, ನಿಮ್ಗೆ ಅಲ್ಲಿ ಪ್ರಮೋಷನ್ಗಳು ಸಿಗುತ್ತೆ, ಅಥವಾ ನೀವು ಬಿಸ್ನೆಸ್ಗಳು ಮಾಡ್ತೀರಾ ಅಲ್ಲಿ ಸಕ್ಸಸ್ಸು ಕಾಣ್ಬೋದು. ಮೇಯ್ನು ಮಾಡೋ ಕೆಲಸದಲ್ಲಿ ಖುಷಿ ಹುಡುಕ್ದಾಗ ಮಾತ್ರ, ಅಲ್ಲಿ ನಿಮ್ಗೆ Happiness ಸಿಕ್ಕಿದಾಗ ಮಾತ್ರ ನೀವೇನೇ ಮಾಡಿದ್ರು ಒಂಥರ ನೆಮ್ಮದಿನೂ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಏಜು ಆಯಸ್ಸು ವೃದ್ಧಿ ಆಗುತ್ತೆ, ನಿಮ್ಮ ಖುಷಿನೂ ದುಪ್ಪಟ್ಟಾಗತ್ತೆ. ಅದನ್ನು ಮಾಡಿದಾಗ ಮಾತ್ರ ನಮ್ಮ life ಒಂಥರ ಏನೋ ಏನಂತಾರೆ ಸಕ್ಸಸ್ಫುಲ್ಲು ಅಂತ ಅನ್ಕೋಬೋದು. ಇಲ್ಲಾಂದರೆ ಇದೇ ರೀತಿ ನಮ್ಮ ಲೈಫ್ನ ವೇಸ್ಟ್ ಮಾಡ್ಕೊಂಡು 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 ಬರೀ ದುಃಖದಲ್ಲೇ ವೇ ಟೈಮ್ ವೇಸ್ಟ್ ಮಾಡಿಕೊಂಡು ಕಳೆದ್ಬಿಡ್ತೀವಿ. ಆ ದುಃಖದಿಂದ ಹೊರ ಬರಬೇಕು ಅಂತ ಹೇಳಿದ್ರೆ ಈ ಮೈಂಡ್ಸೆಟ್ನ ಅಳವಡಿಸ್ಕೊಳ್ಳೇಬೇಕು ನಾವು. ಯಾರು ನೋಡ್ತಿದ್ರು ವಿಡಿಯೋ ಇದೊಂಥರ ಏನು ಗುರು ಇವ್ನು ಏನು ಮಾತಾಡ್ತಾನೆ, ಇವೆಲ್ಲ ಸಿಂಪಲ್ ಥಿಂಗ್ ಅಲ್ವಾ ಅನ್ನೋ ರೀತಿ ನಿಮ್ಗೆ ಅನ್ನಿಸ್ಬೋದು. ಬಟ್ ನೀವು ಕೂತ್ಕೊಂಡು ಯೋಚನೆ ಮಾಡಿ, ಏ ನನ್ನ ಗುರು ನನ್ನ ಲೈಫಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಯಾಕೆ ನನಗೆ ಎಷ್ಟೇ ಏನೇ ಮಾಡಿದ್ರು ಏನಕ್ಕೆ ನನ್ಗೆ ಖುಷಿ ಸಿಗ್ತಿಲ್ಲ, ಅದು ಏನಕ್ಕೆ ಸಿಗ್ತಿಲ್ಲ ಅಂತ ನೀವು ಕ್ವಶನ್ ಮಾರ್ಕ್ ಹಾಕ್ಕೊಂಡಾಗ ನನ್ನ ಮಾತು ನಿಮ್ಗೆ ಅರ್ಥ ಆಗುತ್ತೆ. ಹೌದು ಗುರು, ನಾನು ಮಾಡ್ತಿರೋ ಕೆಲಸದಲ್ಲಿ ನನಗೆ ಅಲ್ಲಿ ಖುಷಿ ಸಿಗ್ತಿಲ್ಲ, ಏನಕ್ಕೆ ಖುಷಿ ಸಿಗ್ತಿಲ್ಲ, ನನಗೆ ಆ ಕೆಲಸ ಇಷ್ಟ ಇಲ್ಲ. ಆ ಕೆಲಸ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಇವಾಗ ನಾನು ಬೇರೆ ಆಪ್ಷನ್ ಇಲ್ಲ, ಆ ಕೆಲಸ ಮಾಡಲೇಬೇಕು. ಆ ಕೆಲಸ ಮಾಡಲೇಬೇಕು ಅಂದಾಗ ನಾವು ಆ ಕೆಲಸದ ಮೇಲೆ ಪ್ರೀತಿ ಬೆಳೆಸ್ಕೋಬೇಕು. ಪ್ರೀತಿ ಬಂದಿಲ್ಲ ಅಂತ ಹೇಳಿದ್ರು ಅದನ್ನು ಬೆಳೆಸ್ಕೋಬೇಕು. ಇಲ್ಲ ಅಂದರೆ ಅದನ್ನು ಬಿಟ್ಟು ನಮಗೆ ಒಲವಿರುವ ಕೆಲಸದ ಮೇಲೆ ಅಥವಾ ಪ್ರೀತಿ ಇರೋ ಕೆಲಸದ ಮೇಲೆ ನಮ್ಮನ್ನು ನಮ್ಮ ಫೋಕಸ್ ಕೊಟ್ಟು ಅದರಲ್ಲಿ ನಾವು ಸಕ್ಸಸ್ ಕಾಣಬೇಕಾಗತ್ತೆ.
ಇದು ಎಲ್ಲ ಸಿಂಪಲ್ ಥಿಂಗು, ತುಂಬ ಚಿಕ್ಕ ಸಿಂಪಲ್ ಥಿಂಗ್ ಅನ್ನಿಸ್ಬೋದು ಆಗಲೇ ಹೇಳ್ದಂಗೆ. ಬಟ್ ಇದು ಈ ಸಿಂಪಲ್ ಥಿಂಗೆ ಮುಂದೆಲ್ಲ ಒಂದು ಮುಂದೆ ಒಂದು ಒಂದಲ್ಲ ಒಂದು ದಿವಸ ಒಂಥರ ಬಿಗ್ ಥಿಂಗ್ ಆಗೋಗುತ್ತೆ ಇದು. ಹೌದು, ನಾನು ನನ್ನ ಜೀವನನೆಲ್ಲ ಬರೀ ಕೆಲಸ ದುಡ್ದು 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 ದುಡ್ದೇ ಕಳೆದುಬಿಟ್ಟೆ. ನನ್ನ ಜೀವನದಲ್ಲಿ ಈ ಖುಷಿನೂ ಕಂಡಿಲ್ಲ, ಆ ಸಂತೋಷನೂ ಕಂಡಿಲ್ಲ, ಎಲ್ಲೂ ನೆಮ್ಮದಿ ಇರಲಿಲ್ಲ. ನನಗೆ ಕಾಲೇಜ್ ಮುಗ್ದಾದ್ಮೇಲೆ ಖುಷಿ ಸಿಗುತ್ತೆ ಅಂದ್ಕೊಂಡೆ, ಕೆಲಸ ಸಿಕ್ಕಿದ್ಮೇಲೆ ಖುಷಿ ಸಿಗುತ್ತೆ ಅಂದ್ಕೊಂಡೆ, ಮದುವೆ ಆದ್ಮೇಲೆ ಖುಷಿ ಸಿಗುತ್ತೆ ಅಂದ್ಕೊಂಡೆ, ಮಕ್ಕಳಾದ್ಮೇಲೆ ಖುಷಿ ಸಿಗುತ್ತೆ ಅಂದ್ಕೊಂಡೆ, ಅದಾದ್ಮೇಲೆ ಸಿಕ್ ಖುಷಿ ಸಿಗುತ್ತೆ, ಇದಾದ್ಮೇಲೆ ಖುಷಿ ಸಿಗುತ್ತೆ ಅಂದ್ಕೊಂಡು ನಾನು ಕೊನೆ ಸ್ಟೇಜಿಗೆ ಬಂದು ಈಗ ಕೂತಿದ್ದೀನಿ ಇಲ್ಲಿ, ಈಗಲೂ ಆಗ್ಲೂ ಅಂತಿದ್ದೀನಿ, ಯಾಕೆ ಹಿಂಗೆ ಮಾಡ್ಕೊಂಡೆ ನಾನು ಅಂದ್ಬಿಟ್ಟು ವೃದ್ಧಾಪಿ ಏಜಲ್ಲಿ ಕೂತಿದ್ದಾಗ ಅವಾಗ ನಮ್ಗೆ ಯೋಚನೆ ಬರುತ್ತೆ, ಥೂ ಏನು ಗುರು ನನ್ನ life ಹಿಂಗೆ ಕಳೆದ್ಬಿಟ್ಟೆ ನಾನು, ಇಷ್ಟು ಅಸಹ್ಯವಾಗಿ ಕಳೆದ್ಬಿಟ್ಟೆ ಅಂದ್ಬಿಟ್ಟು ನಮ್ಗೆ ನಮಗೆ ನಾವು ಬೈಕೊಂತೀವಿ. ಬದುಕಿದ್ದಾಗಲೂ ಒಂಥರ ಅತೃಪ್ತ ಆತ್ಮಗಳಾಗ್ಬಿಡ್ತೀವಿ. ದಯವಿಟ್ಟು ನಿಮ್ಮ ಲೈಫ್ಗಳನ್ನ ಆ ರೀತಿ ಹಾಳು ಮಾಡ್ಕೋಬೇಡಿ. ಯಾರ್ಯಾರು ತಮ್ಮ ಲೈಫ್ಗಳು ಏನೋ ಒಂಥರ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದೆ, ನನಗೇನು ಖುಷಿನೇ ಸಿಗ್ತಿಲ್ಲ ಅಂತಿರೋರು ದಯವಿಟ್ಟು ಆ ಖುಷಿನ ಮೊದಲು ಇಲ್ಲಿಟ್ಕೊಳ್ಳಿ. ಆ ಮೈಂಡ್ ಸೆಟ್ ಬೆಳೆಸ್ಕೊಂಡ್ರೆ, ಇಲ್ಲ ನಾನು ಏನೇ ಕೆಲಸ ಮಾಡಿದ್ರು, ಎತ್ತು ಹೆಂಗೆ ಮಾಡಿದ್ರು, ಎಲ್ಲೇ ಹೋದ್ರು, ಯಾರ ಜೊತೆ ಇದ್ರು, ಏನೇ ಸಿಕ್ಕಿದ್ರು ನನಗೆ ನಾನು ಖುಷಿಯಾಗಿದ್ದರೆ ನಾನು ಮಾಡೋ ಕೆಲಸದಲ್ಲೂ ಖುಷಿ ಖುಷಿಯಾಗಿ ಮಾಡ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ ನನಗೆ ಬೆಳೆಸ್ಕೊಂಡ್ರೆ ಈ ಏನೇ ಕೆಲಸ ಇರಲಿ, ಅದಕ್ಕೆ ಅದು ಬಂಡೆ ಹೊಡ್ಬಿಟ್ಟು ಸೈಡ್ ಇಡು ಅಂತ ಹೇಳಿದ್ರು ಅದ್ರಲ್ಲಿ ನಾವು ಖುಷಿ ಕಾಣ್ತೀವಿ. ಅದರಲ್ಲಿ ಹೋಗ್ಬಿಟ್ಟು ಯಾವುದೋ ಕಂಪ್ನಿಗೆ ಹೋಗ್ಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ದುಡಿತೀನಿ ಅಂದ್ರೂ ಅಲ್ಲೂ ಖುಷಿ ಸಿಗುತ್ತೆ. ಏಂತಕ್ಕಂತ ಹೇಳಿದ್ರೆ ನಾವು ಮಾಡೋ ಕೆಲಸದ ಮೇಲೆ ಆ ಪ್ರೀತಿನ ಬೆಳೆಸ್ಕೊಂಡಾಗ ಮಾತ್ರ ಅವೆಲ್ಲ ಸಾಧ್ಯ. ದಯವಿಟ್ಟು ನೀವು ಬರೀ ಯೋಚನೆ ಮಾಡೋದ್ರಲ್ಲೇ ನೀವು ಮಾಡೋ ಕೆಲಸದಲ್ಲಿ ಆ ಕೆಲಸನೂ ಬಿಡೋಕ್ಕಾಗಲ್ಲ ಅಂತ ನಾನು ಆಗಲೇ ಹೇಳ್ತಾ ಇದ್ದೀನಿ. ಕೆಲವ್ರಿಗೆ ಅನಿವಾರ್ಯ ಇರುತ್ತೆ, ಅದು ಮಾಡಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ Happiness ಇಲ್ಲಿ ಇಂಪಾರ್ಟೆಂಟ್, ಇಲ್ಲಿ ನಿಮ್ಮ ಖುಷಿನೂ ಇಂಪಾರ್ಟೆಂಟ್ ಇಲ್ಲಿ. ನಿಮ್ಮ Happiness ಇಂಪಾರ್ಟೆಂಟ್ ಅಂತ ಅಂದಾಗ ನಾವು ಮಾಡೋ ಕೆಲಸದ ಮೇಲೆ ನಾವು ಪ್ರೀತಿ ಬೆಳೆಸ್ಕೊಳ್ಳೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೀವು Happiness ಮೇಲೆ ಇಂಪಾರ್ಟೆನ್ಸ್ ಕೊಡಿ. ಜಾಸ್ತಿ ಓವರ್ ಥಿಂಕಿಂಗ್ ಎಲ್ಲ ಮಾಡೋದ್ರಿಂದ ಲೈಫಲ್ಲಿ ಏನೂ ಆಗಲ್ಲ. ನಾವು ಅನ್ಕೋಬೋದು ಅಷ್ಟೇ, ಗುರು ನಾನು ಹಿಂಗೆಲ್ಲ ಓವರ್ ಥಿಂಕ್ ಮಾಡಿಬಿಟ್ಟು ಮುಂದೆ ಹಂಗಾಗುತ್ತೆ ಹಿಂಗಾಗುತ್ತೆ, ಆ ರೀತಿ ಆಗೋಗುತ್ತೆ, ಈ ರೀತಿ ಆಗುತ್ತೆ, ಅವ್ನಿಗೆ ಇ ಎಮ್ I ಕಟ್ಬೇಕಿದ್, ನಾವು ಎಷ್ಟೇ ಯೋಚನೆ ಮಾಡಿದ್ರು ಆಗೋದಾಗ್ತಾನೆ ಇರುತ್ತೆ. ಅದನ್ನು ನಾವು ಯಾವ ರೀತಿ ತಗೊತೀವಿ, ಎಷ್ಟು ಪಾಸಿಟಿವ್ ಆಗಿ ತಗೊತೀವಿ, ನಾವು ಯಾವ ಪಾಸಿಟಿವ್ ಥಿಂಕಿಂಗಲ್ಲಿ ನೋಡ್ತೀವಿ ಅನ್ನೋದ್ರ ಮೇಲೆ ಮಾತ್ರ ಡಿಪೆಂಡ್. ಮನುಷ್ಯನಿಗೆ ಹೆಲ್ತ್ಗಿಂತ ದೊಡ್ಡ ವೆಲ್ತು ಇನ್ಯಾವುದೂ ಇಲ್ವೇ ಇಲ್ಲ. ಇವತ್ತೇ ಬರ್ಕೊಟ್ಬಿಡ್ತೀನಿ ಬೇಕಾದ್ರೆ ನಿಮಗೆ, ನಿಮ್ಮ ಹೆಲ್ತಷ್ಟು ಇಂಪಾರ್ಟೆಂಟು ಇನ್ಯಾವುದೂ ಅಲ್ಲ. ಫಸ್ಟು ನಿಮ್ಮ ಹೆಲ್ತನ್ನು ಮೇಂಟೈನ್ ಮಾಡ್ಕೊಳ್ಳಿ. ನಿಮ್ಮ ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಿಮ್ಮನ್ನು ನಂಬ್ಕೊಂಡು ಒಂದು ಐದಾರು ಜನ ಇದ್ದಾರೆ ಅಂತ ಹೇಳಿದ್ರೆ ನೀವು ಗಟ್ಟಿಮುಟ್ಟಾಗಿರಬೇಕು, ನೀವು ಸ್ಟ್ರಾಂಗ್ ಆಗಿರಬೇಕು. ಮೇಯ್ನ್ ಮೆಂಟಲ್ ಹೆಲ್ತು ಇಲ್ಲಿ ಹಾಳಾಗ್ತಿದೆ. ಇಲ್ಲಿ ಫಿಸಿಕಲ್ ಸ್ಟ್ರಾಂಗ್ ಆಗಿ ಕಾಣ್ಬೋದು, ಬಟ್ ಮೆಂಟಲ್ ಹೆಲ್ತ್ ವೀಕ್ ಆಗಿಬಿಟ್ಟಿದ್ದಾರೆ ಜನ. ಅದನ್ನು ನೀವು ಸ್ಟ್ರಾಂಗ್ ಮಾಡ್ಕೋಬೇಕು. ಅದನ್ನು ಸ್ಟ್ರಾಂಗ್ ಮಾಡಿಕೊಂಡು ಈ ರೀತಿ ಎಲ್ಲ ಬರೀ ಯೋಚನೆ ಮಾಡೋದ್ರಿಂದ ಸಮಯ ಕಳ್ಕೊಂಡು ಬರೀ ಕೆಲಸಗಳು ಮಾಡ್ಕೊಂಡೇ ತಮ್ಮ ಜೀವನ ಪರ್ಯಂತ ಟೈಮ್ ವೇಸ್ಟ್ ಮಾಡೋದನ್ನು ಬಿಟ್ಬಿಡಿ. ಈ ಸಮಯನ ಎಂಜಾಯ್ ಮಾಡಿ, ನೀವು ಏನು ಕೆಲಸ ಮಾಡ್ತಿದ್ದೀರೋ ಅದರಲ್ಲೇ ಖುಷಿ ಹುಡುಕಿ. ಡೆಫಿನೆಟ್ಲಿ ನಿಮ್ಮ ಲೈಫಲ್ಲೂ ನೀವೇನೋ ವೇಸ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂತೀರಲ್ಲ, ಅದು ಯಾವುದೋ ಫೀಲೇ ಬರಲ್ಲ ನಿಮಗೆ.
ಆ ಫೀಲ್ ಬರಬಾರ್ದು ಅಂದರೆ ಇವಾಗ ಮೈಂಡ್ಸೆಟ್ನ ಫಸ್ಟು ಬೆಳೆಸ್ಕೋಬೇಕು. ದಯವಿಟ್ಟು ನಿಮ್ಮ ಸಮಯವನ್ನು ಹಾಳು ಮಾಡ್ಕೋಬೇಡಿ. ಯೋಚನೆ ಮಾಡ್ತಾ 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 ಆ ಸಮಯಕ್ಕೆ ಬೆಲೆ ಕೊಟ್ಟು ನೀವು ನಿಮ್ಮ ಲೈಫಲ್ಲಿ ಯಾವ್ದಾದ್ರು ಒಂದು ಪರ್ಪಸ್ನ ಕಂಡುಕೊಂಡು, ಬೆಳಗ್ಗೆ ಎದ್ರೆ ಏನೋ ಒಂದು ಪರ್ಪಸ್ ಇರಬೇಕು, ಗುರು ನಾನು ಇದನ್ನು ಮಾಡಬೇಕು, ಆ ಖುಷಿ ಬರಬೇಕದು ಮನ್ಸೊಳಗಡೆ. ಗುರು ನಾನು ಯಾಕೆ ಗುರು ಎದ್ದೆ, ಈ ಮತ್ತೆ ಯಾವನಪ್ಪ ಈ ಕೆಲ್ಸಕ್ಕೆ ಹೋಗ್ತಾನೆ ಅಂತ ಮೈಂಡ್ಸೆಟ್ ಬರಲೇಬಾರ್ದು. ಅದು ಬರಬಾರ್ದು ಅಂತ ಹೇಳಿದ್ರೆ ನೀವು ಮಾಡೋ ಕೆಲಸದಲ್ಲಿ ನಾನು ಪದೇ ಪದೇ ಎಂತಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬ ರೇರ್ ನಿಮ್ಗೆ ಹೇಳೋದು, ಏ ಗುರು ಆ ಕೆಲಸ ಬಿಟ್ಬಿಡು ಅಂತ ಹೇಳ್ತಾರೆ, ಇಲ್ಲ ಅದು ಮಾಡ್ಬಿಡು ಅಂತ ಹೇಳ್ತಾರೆ. ಅದು ಬಿಟ್ಟು ಸಜೆಷನ್ ಕೊಡೋದಕ್ಕೆ ಎಲ್ಲರೂ ಸಿಗ್ತಾರೆ ಇಲ್ಲಿ, ಆಯಿತಾ? ಒಂದ್ಸಲಿ ಆ ಕೆಲಸ ಬಿಟ್ಟಾದ್ಮೇಲೆ ನಾವು ಏನೇನೆಲ್ಲ ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡ್ತೀವಿ ಅನ್ನೋದು ಇಲ್ಲಿ ಯಾರೂ ಈ ಊಹೆನೂ ಊಹಿಸ್ಕೊಳ್ಳೋದಕ್ಕೂ ಆಗಲ್ಲ. ಅದು ಕೆಲಸ ಬಿಟ್ಟಾದ್ಮೇಲೆ ಮತ್ತೆ ಇನ್ಯಾರೋ ಬಂದು ಕೆಲಸ ಕೊಡ್ಸಲ್ಲ. ಅದಕ್ಕೋಸ್ಕರ ನಾನು ಏನಕ್ಕೆ ಪ್ರೆಸೆಂಟ್ ಮೂಮೆಂಟ್ ಇಟ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಏನೇ ಕೆಲಸ ಮಾಡಿದ್ರು ಅದರಲ್ಲಿ ನಾವು ಏನಂತ ಖುಷಿ ಕಾಣಬೇಕು ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಲೈಫು ಕಂಪ್ಲೀಟ್ಲಿ ನಮ್ಮ ರೆಸ್ಪಾನ್ಸಿಬಿಲಿಟಿ, ಬೇರೆಯವ್ರು ಯಾರೂ ರೆಸ್ಪಾನ್ಸಿಬಿಲಿಟಿ ತೊಗೊಳಲ್ಲ. ಸೊ ಈ ರೀತಿ ನಮ್ಮ life ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂದಾಗ ನಾವು ಜವಾಬ್ದಾರಿಯಾಗಿ, ನಮ್ಮ ಜವಾಬ್ದಾರಿ ಅನ್ನೋದಕ್ಕಿಂತ ಜವಾಬ್ದಾರಿ ಫಿಫ್ಟಿ ಪರ್ಸೆಂಟ್ ಆದರೆ ನಮ್ಮ ಖುಷಿನೂ ಅಷ್ಟೇ ಇಂಪಾರ್ಟೆಂಟು. ಇಲ್ಲ ನಾನು ಇನ್ನೂ ಬದುಕಬೇಕು, ಯಾವ ಇನ್ನೂ ಒಂದಷ್ಟು ವರ್ಷ ಬದುಕಬೇಕು, ನಾನು ಇನ್ನೂ ಖುಷಿ ಖುಷಿಯಾಗಿ ಜೀವನ ಕಳೀಬೇಕು ಅಂತ ಹೇಳಿದ್ರೆ ನಾವು ಈ ಮೂಮೆಂಟ್ನ ಎಂಜಾಯ್ ಮಾಡೋದು ಕಲಿಬೇಕು. ಆ ಎಂಜಾಯ್ ಮಾಡೋದನ್ನು ಕಲ್ತ್ಕೊಂಡಾಗ ಲೈಫು ಸೂಪರಾಗಿರುತ್ತೆ. ದಯವಿಟ್ಟು ನೀವು ನಿಮ್ಮ ಸಮಯಗಳನ್ನ ಹಾಳು ಮಾಡ್ಕೋಬೇಡಿ. ಯೋಚನೆ ಮಾಡ್ತಾ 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 ಆದಷ್ಟು ಪ್ರತಿಯೊಂದು ಕ್ಷಣನೂ ಖುಷಿಯಾಗಿರೋದು ಕಲ್ತ್ಕೊಳ್ಳಿ. ನೀವು ಏನೇನು ಮಾಡ್ತೀರೋ ಅದರಲ್ಲೇ ಖುಷಿನ ಕಂಡುಹಿಡೀರಿ. ನೀವು ಯಾವ ಕೆಲಸ ಮಾಡ್ತೀರೋ ಅದರಲ್ಲೇ ಖುಷಿನ ಹುಡುಕಿ. ನೀವು ಯಾರ ಜೊತೆ ಜೀವನ ಮಾಡ್ತಾ ಇರೋ ಅವ್ರ ಜೊತೆನೇ ಖುಷಿಯಾಗಿರಿ. ಅವಳು ಯಾರೋ ಚೆನ್ನಾಗಿದ್ದಾಳೆ, ಇವನು ಯಾರೋ ಚೆನ್ನಾಗಿದ್ದಾನೆ ಅಂದ್ಕೊಂಡು ಮದುವೆ ಆದ್ರೂ ಸುಮ್ಮನೆ ಫೋಕಸ್ ಮಾಡ್ಕೋಬೇಡಿ. ನೀವು ಯಾರನ್ನ ಲವ್ ಮಾಡಿ ಮದುವೆ ಆಗಿದ್ದೀರಾ, ಅಥವಾ ನೀವು ಯಾರನ್ನ ಅರೇಂಜ್ ಮ್ಯಾರೇಜ್ ಆಗಿ ಮದುವೆ ಆಗಿದ್ದೀರಾ, ಅಥವಾ ನೀವು ಯಾರನ್ನ ಪ್ರೀತಿಸ್ಬೇಕು ಅಂದ್ಕೊಂಡಿದ್ದೀರಾ, ಅಥವಾ ನೀವು ಸಿಂಗಲ್ ಆಗೇ ಇದ್ದು ನಾನು ಖುಷಿಯಾಗಿರ್ತೀನಿ ಅಂದ್ಕೊಂಡಿದ್ದೀರಾ, ಅಂಥದ್ರಲ್ಲೇ ಖುಷಿಯಾಗಿರಿ. ನಿಮ್ಮ ನಿಮ್ಮಲ್ಲೇ ಖುಷಿ ಕಂಡುಕೊಳ್ಳಿ. ಬೇರೆ ಯಾರನ್ನೋ ನೋಡಿ ಖುಷಿ ಹುಡುಕ್ಬೇಡಿ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.